తిరుచిత్రంబలం గురవే శరణం గురుబ్రహ్మా గురుణు గురుదేవ మహేశ్వర గురు సాక్షాత్ పరబ్రహ్మ తస్మై శ్రీ గురవే నమ ಗೋಪಾಲ್ಪುರ ಇದೆ ಇಲ್ಲಿ ಮೈಸೂರಲ್ಲಿ ಇದೆ ಹಿಂಗೊಂದು ಸಂಸ್ಥಾನ ಇದೆ ಹಿಂಗೊಂದು ಆಶ್ರಮ ಇದೆ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ ಎಲ್ಲರೂ ಸಾಮಾನ್ಯವಾಗಿ ಇಲ್ಲಿಗೆ ಯೂಟ್ಯೂಬ್ ನೋಡಿ ಬರ್ತಾ ಇದ್ದಾರೆ ಅಂಥೇಳಿ ಇಲ್ಲಿ ಬಂದ ಭಕ್ತರೆಲ್ಲ ಹೇಳ್ತಾರೆ ನಾನು ಯಾವ ಯೂಟ್ಯೂಬ್ ನೋಡಿ ಬಂದವಳಲ್ಲ ಜಸ್ಟ್ ಒಂದು ಗುರುಗಳ ಒಂದು ಫೋಟೋ ನೋಡಿ ನನಗೇನೋ ಪ್ರೇರಣೆ ಆಯಿತು ಇಲ್ಲಿಗೆ ಬಂದೆ ಇಲ್ಲಿಗೆ ಮೇಲೆ ಹಿಂಗೊಂದು ಗೋಪಾಲ್ಪುರ ಹಿಂಗೊಂದು ಆಶ್ರಮ ಇದೆ ಅಂತ ಹೇಳಿ ಗೊತ್ತಾಯ್ತು ಇಲ್ಲಿ ರೀತಿ ನೀತಿ ಇಲ್ಲಿ ಸಮಯ ಸಂದರ್ಭ ಒಂದು ಇಲ್ಲ ಅಥವಾ ಜಾತಿ ಮತ ಅದ್ ಯಾವುದಕ್ಕೂ ಪ್ರಾಮುಖ್ಯತೆ ಇಲ್ಲ ಇಲ್ಲಿ ಮೇಲೆ ನನಗೆ ನಿಜ ಸ್ಥಿತಿ ಎಲ್ಲ ಅರಿವಾಗ್ತಾ ಬಂತು ಈಗ ನಾವು ಸಾಮಾನ್ಯವಾಗಿ ಎಲ್ಲಾ ಕಡೆ ಒಂದು ಶಕ್ತಿ ಸ್ಥಳ ಅಂತ ಇರ್ತದೆ ನಾವು ಅಲ್ಲಿ ಹೋದಾಗ ಅಲ್ಲಿ ವಿಗ್ರಹ ಪೂಜೆ ಅಥವಾ ಕಲ್ಯಾಣ ಪೂಜೆ ಮಾಡ್ತಾ ಇರ್ತಾರೆ ಅಲ್ಲಿರೋ ಪದ್ಧತಿಗಳೇ ಬೇರೆ ಅಲ್ಲಿ ನಾವು ಕೈ ಮುಗಿತೀವಿ ಬರ್ತೀವಿ ನಿಮ್ಗೆ ಗುರುವಿನ ಅರಿವು ಆಗೋದು ತುಂಬಾ ಕಷ್ಟ ಅಂತ ಅನ್ಸುತ್ತೆ ಅಲ್ಲಿ ನಿಜ ಸ್ಥಿತಿ ಏನು ಅನ್ನೋದು ಅರಿವಿಗೆ ಬರ್ಲಿಕ್ಕಿಲ್ಲ ಆದ್ರೆ ಇಲ್ಲಿ ಬಂದಾಗ ಗುರುಗಳೇ ನಮ್ಮ ಎದುರಿಗೆ ಇರೋದ್ರಿಂದ ನಮಗೆ ಆ ನಿಜ ಸ್ಥಿತಿ ಅರ್ಥ ಆಗ್ತಾ ಬರುತ್ತೆ ಯಾವಾಗ್ಲೂ ಗುರುವಿನ ಸಂಪೂರ್ಣ ಅರ್ಥಕೊಳಕೆ ಯಾರಿಂದನೂ ಸಾಧ್ಯ ಇಲ್ಲ ಗುರು ಗುರುವಿನ ಸ್ಥಿತಿ ತುಂಬಾನೇ ಕಷ್ಟ ಮತ್ತೆ ಅದನ್ನ ಅರಿಯಕ್ಕೆ ಯಾರಿಂದನೂ ಪರಿಪೂರ್ಣವಾಗಿ ಅರಿಯೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತಾನೆ ನಾನು ನಂಬ್ತೀನಿ ಖಂಡಿತವಾಗಿ ಸಾಧ್ಯ ಇಲ್ಲ ಆದ್ರೆ ಇಲ್ಲಿ ಬಂದಾಗ ಅಟ್ಲೀಸ್ಟ್ ನಿಮ್ಗೆ ಹೇಗಿರ್ತಾರೆ ಗುರುಗಳು ನಾವು ಹೇಗಿರ್ಬೇಕು ಏನು ಮಾಡ್ಬೇಕು ಏನ್ ಮಾತಾಡ್ಬೇಕು ಬಂದಾಗ ಗುರುಗಳ ಹತ್ರ ಏನ್ ಕೇಳ್ಬೇಕು ಈಗ ಲೌಕಿಕ ಪ್ರಪಂಚದಲ್ಲಿ ಇದ್ದವ್ರು ಎಲ್ಲರೂ ನನಗೆ ಮನೆ ಬೇಕು ನನಗೆ ಮದುವೆ ಆಗ್ಬೇಕು ನನಗೆ ಮಕ್ಕಳಾಗ್ಬೇಕು ಸಾಮಾನ್ಯವಾಗಿ ಇಂಥದೇ ಎಲ್ಲ ತಗೊಂಡು ಬರ್ತಾ ಇರ್ತಾರೆ ಬಟ್ ನೀವು ಗುರುಗಳ ಹತ್ರ ಬಂದಾಗ ನೀವು ನಿಜವಾಗಿ ಏನ್ ಮಾತಾಡ್ಬೇಕು ಏನ್ ಕೇಳ್ಬೇಕು ಆ ಅರಿವು ಮೋಸ್ಟ್ಲಿ ತುಂಬಾ ಜನಕ್ಕೆ ಇರ್ಲಿಕ್ಕಿಲ್ಲ ಅಥವಾ ಅದ ಅವ್ರ ಅನುಭವಕ್ಕೆ ಬಂದ್ರೆ ಮಾತ್ರ ಗೊತ್ತಾಗೋದು ಅಂತ ಅನ್ಸುತ್ತೆ ಹಾಗಾದ್ರೆ ಗುರುಗಳ ಹತ್ರ ಬಂದಾಗ ಏನ್ ಕೇಳ್ಬೋದು ಒಂದ್ ಕ್ಷಣ ನಾವು ಯೋಚನೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಬೇಕಾದಷ್ಟು ಏನೇನೋ ಕಷ್ಟಗಳು ಬರ್ಬೋದು ಆ ಮನೆ ಮಕ್ಕಳು ಮ ಮತ್ತೊಂದು ಡೆವೋರ್ಸ್ ಏನೇನೋ ಬರ್ಬೋದು ಕೋರ್ಟು ಲಾ ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ನಾವು ನೋಡೋಂತಹ ಲೌಕಿಕ ವಿಷಯಗಳು ಬಟ್ ಇದೆಲ್ಲ ನಿಜವಾಗ್ಲೂ ಒಂದು ವಿಷಯನ ಇದೆಲ್ಲ ನಿಜವಾಗ್ಲೂ ಒಂದ್ ಜೀವನನ ನೀವು ಕೂತಿ ಯೋಚನೆ ಮಾಡಿ ನಾವು ಕೇಳ್ಬೇಕಾಗಿರೋದ್ ಏನು ಗುರುಗಳ ಹತ್ರ ಏನೇ ಬಂದರೂ ಪರವಾಗಿಲ್ಲ ಗುರುವೇ ನೀ ನನ್ ಜೊತೆಗಿರು ಏನ್ ಬಂದರೂ ಪರವಾಗಿಲ್ಲ ನಿನ್ನ ಆಶೀರ್ವಾದ ಕೊನೆವರೆಗೂ ನನ್ ಜೊತೆಗಿರ್ಲಿ ಅಂತ ನಾವ್ ಕೇಳಬೇಕಲ್ವಾ ನಂಗಂತೂ ಹಂಗ ಅನ್ಸತ್ತೆ ನಿಮ್ ಅನುಭವಕ್ಕೆ ಏನ್ ಬಂದಿದೆ ಅದ್ ನಿಮಗ್ ಸತ್ಯ ಅನುಭವ ನಿಮ್ ನಂಬಿಕೆ ಅದೇ ದೇವರು ಸೊ ನೀವೇ ಥಿಂಕ್ ಮಾಡಿ ನೀವೇ ಯೋಚನೆ ಮಾಡಿ ಅವಾಗ ಗೊತ್ತಾಗತ್ತೆ ಇಲ್ಲಿ ಗೋಪಾಲ್ಪುರಕ್ ಬಂದಾಗ ಗೋಪಾಲ್ಪುರಕ್ ಬಂದ್ರೆ ಯಾಕೆ ಇದ್ರು ಡಿಫ್ರೆಂಟ್ ಇದೆ ಯಾಕೆ ಏನು ಅನಿಸುತ್ತೆ ಇಲ್ಲಿ ಬಂದರೆ ನಿಜವಾಗಿ ನಿಮ್ಮನ್ನು ನೀವು ಅರ್ತ್ಕೊಳ್ಬೋದು ನೀವೇನು ಅನ್ನೋದು ನಿಮಗೆ ಹೆಜ್ಜೆ ಹೆಜ್ಜೆ ಹಂತ ಹಂತದಲ್ಲಿ ಗೊತ್ತಾಗುತ್ತೆ ಪ್ರತಿಯೊಂದು ಪರೀಕ್ಷೆ ಇಲ್ಲಿ ಪ್ರತಿಯೊಂದು ಪರೀಕ್ಷೆನೇ ನೀವು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಅಡುಗೆ ಮನೆ ಕಸ ಗುಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಪರೀಕ್ಷೆ ನಿಮ್ಮ ನೀವು ಯಾರು ಅನ್ನೋದನ್ನು ಅರ್ತ್ಕೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡೋದೆ ಇಲ್ಲಿ ಗೋಪಾಲ್ಪುರ ಅಂತ ನಾನು ನಂಬ್ತೀನಿ ಪ್ರತಿಯೊಂದು ಈಗ ಬೆಳಗ್ಗೆ ಏಳೋದಾಗ್ಲಿ ಕಸ ಗುಡ್ಸೋದಾಗ್ಲಿ ನೆಲ ಒರೆಸೋದಾಗ್ಲಿ ಅಡುಗೆ ಮಾಡೋದಾಗ್ಲಿ ಅಥವಾ ಪಾಠ ಪ್ರವಚನಗಳನ್ನು ಕೇಳೋದಾಗ್ಲಿ ಕೆಲವ್ರು ಅನ್ಕೊಂಡಿರ್ತಾರೆ ನಾನು ಅಡುಗೆ ಮಾಡೋದು ಮಾತ್ರ ಶ್ರೇಷ್ಠವಾದ ಕೆಲಸ ಇಲ್ಲ ಅಡುಗೆ ಮಾಡೋದ್ರಿಂದ ಹಿಡಿದು ಕೊನೆಗೆ ಎಲೆ ಎತ್ತೋವರೆಗೂ ಪ್ರತಿಯೊಂದು ಶ್ರೇಷ್ಠವಾದ ಕೆಲಸನೇ ಹಸುಗೆ ಪ್ರಸಾದ ನೀಡೋದು ಆಮೇಲೆ ಸುತ್ತಮುತ್ತ ಬರಿಗಾಲಲ್ಲಿ ನಡಿಯೋದು ಬರಿಗಾಲಲ್ಲಿ ನಡಿಯೋಕೆ ಮರ್ತ ಬಿಟ್ಟಿರ್ತಾರೆ ಜನ ಈಗಿನ ಜನ ಯಾವ್ದೋ ಒಂದ್ ರೇಸಲ್ಲಿ ಬಿದ್ದ್ಬಿಟ್ಟಿದ್ದಾರೆ ಐ ಟಿ ಕಂಪನೀಸ್ ಮತ್ತೆ ಇದು ಅಂತ ಮಾತ್ರ ಅಲ್ಲ ಪ್ರತಿಯೊಬ್ರು ಪ್ರತಿ ಸಣ್ಣ ಸಣ್ಣ ಕೆಲ್ಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ಎಲ್ಲರೂ ಒಂದ್ ರೇಸಲ್ಲಿ ಬಿದ್ಬಿಟ್ಟಿದ್ದಾರೆ ನಂದು ಆ ಕಮಿಟ್ಮೆಂಟ್ ಇದೆ ಈ ಕಮಿಟ್ಮೆಂಟ್ ನಾನು ನೋಡ್ತೀನಿ ಇಲ್ಲಿ ಬಂದ್ ಭಕ್ತಾದಿಗಳನ್ನೆಲ್ಲ ನೋಡ್ತೀನಿ ನನ್ಗೆ ಆ ಕಮಿಟ್ಮೆಂಟ್ ಇದೆ ನಾನ್ ಬೇಗ ಹೋಗ್ಬೇಕು ಬೇಗ ಗುರುಗಳನ್ನ ನೋಡ್ಕೊಂಡು ಹೋಗ್ಬೇಕು ನೀವ್ ಯಾಕೆ ಬಂದ್ರಿ ಬರದೆ ಬೇಡ ಗುರುವಿನ ಸ್ಥಿತಿಗತಿ ಅರ್ಥಗಳೇ ಹಂಗೆ ಬಂದು ನನಗೆ ಬೇಕಾದಂಗೆ ನಾನು ನೋಡ್ಕೊಂಡು ಹೋಗಕ್ಕೆ ಇದು ಯಾವುದೋ ಕಲ್ಲಿನ ವಿಗ್ರಹ ಇಲ್ಲಿಲ್ಲ ಅವ್ರ ಸ್ಥಿತಿ ಅರಿಯೋದು ಇದ್ಮ ನೀವು ಒಂದೆರಡು ದಿನ ನಿಂತು ಅಥವಾ ಒಂದು ತಿಂಗಳು ನಿಂತು ಇಲ್ಲಿ ಗುರು ಸೇವೆ ಮಾಡಿದಾಗಳೇನೆ ನಿಮಗೆ ಗೊತ್ತಾಗೋದು ಇಲ್ಲಿ ಸ್ಥಿತಿಗತಿಗಳು ಏನು ಗುರು ಅಂದರೆ ಏನು ಗುರು ಅಂದರೆ ಏನು ಅನ್ನೋದೇ ಗೊತ್ತಿರಲ್ಲ ಎಲ್ಲರಿಗೂ ಸುಮ್ಮನೆ ಬಂದು ಏನೇನೋ ಕ್ಯಾಶುವಲ್ ಆಗಿ ನಾವು ಎಲ್ಲರ ಹತ್ರ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡ್ಬಿಟ್ಟು ಹೋಗ್ತಾರೆ ಬಟ್ ಅದು ಅಲ್ಲ ಗುರು ಅಂದ್ರೆ ಎಷ್ಟು ಎತ್ತರ ಸ್ಥಾನದಲ್ಲಿದ್ದಾರೆ ಅವ್ರ ಹತ್ರ ನಾವು ಹೆಂಗೆ ನಡ್ಕೊಳ್ಬೇಕು ಅವ್ರ ಹತ್ರ ಇರೋ ಪ್ರತಿಯೊಂದು ಮೊಮೆಂಟ್ ಕೂಡ ಎಷ್ಟು ಪ್ರೀಶಿಯಸ್ ಎಷ್ಟು ಅತ್ಯಮೂಲ್ಯವಾದದ್ದು ಅನ್ನೋದು ಅವ್ರು ಇದ್ದಾಗಲೇ ಗೊತ್ತಾಗ್ಬೇಕು ನಮಗೆ ಅವ್ರು ಹೋದ್ಮೇಲೆ ಗೊತ್ತಾಗೋದಲ್ಲ ಎಷ್ಟೋ ಇದ್ರಲ್ಲಿ ನಾನು ನೋಡ್ತೀನಿ ಹೋದ್ಮೇಲೆ ಅವರಿಗೆ ಅನುಭವಕ್ಕೆ ಬರತ್ತೆ ಅಥವಾ ಗೊತ್ತಾಗತ್ತೆ ರಿಯಲೈಸ್ ಆಗತ್ತೆ ಅದಲ್ಲ ಅವರು ಇದ್ದಾಗಲೇ ಗೊತ್ತಾಗ್ಬೇಕು ನಮಗೆ ಅವಾಗಲೇ ನೀವು ಪ್ರತಿಯೊಂದು ಮೊಮೆಂಟ್ ನೀವು ಬದುಕಿದ್ದು ಸಾರ್ಥಕ ಅನ್ಸ್ಕೊಳತ್ತೆ ಅಂತ ಅನ್ಸತ್ತೆ ಆಮೇಲೆ ಈಗಿನ ಇದರಲ್ಲಿ ಈಗ ಒಂದು ಟ್ರೆಂಡ್ ನಡೀತಾ ಇದೆ ಏನಪ್ಪಾ ಅಂತಂದ್ರೆ ಆಧ್ಯಾತ್ಮ ಬೇರೆ ವಿಜ್ಞಾನ ಬೇರೆ ಎರಡೂ ಒಂದೇ ಆಧ್ಯಾತ್ಮನೇ ವಿಜ್ಞಾನ ಅದನ್ನು ಅರ್ಥಕೊಂಡ್ರೆ ಮೋಸ್ಟ್ಲಿ ನಮ್ಮ ಲೈಫ್ ಸ್ಟೈಲ್ ಏನಿದೆ ಲೈಫ್ ಸ್ಟೈಲ್ನ ಹೊಸ್ದಾಗಿ ನಾವು ಕ್ರಿಯೇಟ್ ಮಾಡಬೇಕಾಗಿಲ್ಲ ಈ ಆಧ್ಯಾತ್ಮ ಅನ್ನೋದು ಏನಿದೆ ದಟ್ ಈಸ್ ದ ವೇ ಆಫ್ ಲೈಫ್ ಅದೇ ನಮ್ಮ ಲೈಫ್ ಆಗಬೇಕು ಅದು ಅರ್ಥ ಆಗಬೇಕು ನಾನು ಹೇಳೋದೆಲ್ಲ ನಿಮ್ಗೆ ನಿಮಗೆಲ್ಲ ಅರ್ಥ ಆಗ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಅನುಭವ ನಾನು ಹೇಳೋದು ನಿಮಗೆ ಅರ್ಥ ಆಗೋವರೆಗೂ ಇದೊಂದು ಬರೀ ನಿಮ್ಗೆ ಆಗಿ ಅನಿಸ್ಬೋದು ಅಥವಾ ಒಂದು ಪರ್ಸೆಪ್ಷನ್ ಆಗಿ ಅನಿಸ್ಬೋದು ಆದರೆ ನಿಮ್ಮ ಅನುಭವಕ್ಕೆ ಬಂದಾಗ ನಾನು ಹೇಳ್ತಾ ಇರೋ ಮಾತು ಹೇಳ್ತಾ ಇರೋ ಪದ ಪ್ರತಿಯೊಂದು ಸತ್ಯ ಅನ್ನೋದು ನಿಮ್ಮ ಅರಿವಿಗೆ ಬಂದೇ ಬರುತ್ತೆ ಆ ದಿನ ಬಂದೇ ಬರುತ್ತೆ ಅಲ್ಲಿ ತನಕ ಕಾಯಬೇಕು ತಾಳ್ಮೆ ಇರಬೇಕು ನಂಬಿಕೆ ಇರಬೇಕು ಪ್ರೀತಿ ಇರಬೇಕು ಎಲ್ಲಕ್ಕಿಂತ ಹೆಚ್ಚಾಗಿ ಮತ್ತು ಇನ್ನೂ ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಬಂದವರು ನಮಗೆ ಗುರುದೇವರು ಮುಖ್ಯ ಬೇರೆ ಯಾರೂ ಮುಖ್ಯ ಅಲ್ಲ ಅವರನ್ನು ಮಾತ್ರ ನಾವು ನೋಡಬೇಕು ಬೇರೆದೆಲ್ಲ ನಾವು ಎಲ್ಲ ಬಿಟ್ಟು ಹಾಕಬೇಕು ಬೇರೆಯವ್ರ ಹತ್ರ ಇರೋ ನೆಗೆಟಿವ್ಸ್ ಬಿಟ್ಟು ಹಾಕಬೇಕು ಅಂತೆಲ್ಲ ಹೇಳ್ತಾರೆ ಇದೆಲ್ಲ ಕರೆಕ್ಟ್ ಹಾಗೆ ಫಾಲೋ ಮಾಡಬೇಕು ಗುರುದೇವರನ್ನೇ ಗುರುದೇವರೇ ನಮಗೆ ಇಂಪಾರ್ಟೆಂಟು ಅವರ ಆಗು ಹೋಗೋಗಳನ್ನ ನಾವು ನೋಡ್ಕೊಳ್ಬೇಕು ಅವ್ರು ಹೇಳ್ದಂಗೆ ನಾವು ಮಾಡಬೇಕು ಅದೆಲ್ಲ ಕರೆಕ್ಟ್ ಆದರೆ ಗುರು ಭಕ್ತರು ಕೂಡ ಇಂಪಾರ್ಟೆಂಟು ಶಿವ ಶಿವ ಇಲ್ಲದೆ ಭಕ್ತರಿಲ್ಲ ಭಕ್ತರು ಇಲ್ಲದೆ ಇದ್ರೆ ಶಿವ ಇಲ್ಲ ಪ್ರತಿಯೊಂದು ಗುರು ಭಕ್ತರಲ್ಲಿ ನೀವು ಗುರುವನ್ನ ನೋಡಬೇಕು ಆವಾಗಲೇ ನಿಮಗೆ ಪ್ರತಿಯೊಬ್ಬರು ಈಕ್ವಲ್ ಪ್ರತಿಯೊಬ್ರು ಎಲ್ಲರೂ ಸಮಾನರು ಇಲ್ಲಿ ಯಾರು ಮೇಲಿಲ್ಲ ಕೀಳಿಲ್ಲ ಪ್ರತಿಯೊಬ್ಬರೂ ಆ ಥರ ನೀವು ಟ್ರೀಟ್ ಮಾಡೋಣ ಕಲಿಬೇಕು ಆವಾಗಲೇ ಗುರುಗಳಿಗೆ ಖುಷಿಯಾಗೋದು ಸಂತೃಪ್ತಿ ಆಗೋದು ಅವಾಗಲೇ ನಾವು ನಿಜವಾಗ್ಲೂ ಗುರುಗಳಿಗೆ ರೆಸ್ಪೆಕ್ಟ್ ಕೊ ಗೌರವ ಕೊಟ್ಟಂಗೆ ಆಗೋದು ಗುರು ಎಲ್ಲರಕ್ಕಿಂತ ಇಂಪಾರ್ಟೆಂಟು ಗುರು ಪ್ರೀತಿಸೋ ಗುರು ಭಕ್ತರು ನೆಕ್ಸ್ಟ್ ಇಂಪಾರ್ಟೆಂಟು ಅದನ್ನ ನಾವು ಅರ್ತ್ಕೊಳ್ಬೇಕು ಸುಮ್ಮನೆ ಒಬ್ರಿಗೊಬ್ರು ಕಾಂಪಿಟೇಷನ್ ಮೇಲೆ ಬಿದ್ದು ನಾವು ಗುರುಗಳನ್ನ ನೋಡ್ಕೊ ಅದಲ್ಲ ಅದು ಗುರು ಭಕ್ತಿ ಅಲ್ಲ ಇದಿಷ್ಟು ವಿಚಾರ ನಾನು ಇಲ್ಲಿಗೆ ಬಂದ ಮೇಲೆ ಹಂತ ಹಂತವಾಗಿ ಕಲಿತಾ ಬಂದೆ ಇಲ್ಲಿ ಗೋಪಾಲ್ಪುರದಲ್ಲಿ ಪ್ರತಿಯೊಂದು ದಿನ ಗುರು ಸೇವೆ ಮಾಡೋದ್ರಿಂದ ಇರ್ಬೋದು ಅಥವಾ ಯಾತ್ರೆಗೆ ಹೋದಾಗಿರ್ಬೋದು ಅಥವಾ ನಾನೇ ಕೆಲವೊಂದು ತಪ್ಪುಗಳನ್ನು ಮಾಡಿದಾಗಿರ್ಬೋದು ಅಥವಾ ಬೇರೆಯವ್ರನ್ನ ನೋಡಿ ಕಲ್ತಿದ್ದಿರ್ಬೋದು ಸ್ವತಃ ಗುರುದೇವರಿಂದನೇ ಹೇಳಿಸ್ಕೊಂಡು ಕಲ್ತಿದ್ದಿರ್ಬೋದು ಪ್ರತಿಯೊಂದು ಕಲಿಕೆಯಲ್ಲಿ ಇಷ್ಟು ಹೇಳ್ತಾ ನಾನು ಮೋಸ್ಟ್ಲಿ ನಾನು ಎಲ್ಲ ಕನ್ವೆ ಮಾಡಿದ್ದೀನಿ ಸಾಧ್ಯ ಆದಷ್ಟು ಅಂತ ತಿಳ್ಕೊಳ್ತೀನಿ ಸರ್ವೇ ಜನ ಸುಖಿನೋ ಭವಂತು ಎಲ್ಲರಿಗೂ ಒಳ್ಳೇದಾಗಲಿ ಮೊದಲು ಎಲ್ಲರೂ ಒಳ್ಳೆಯವರಾಗಲಿ ಸರ್ವಲೋಕೋ ಸುಖಿನೋ ಭವಂತು ಗುರುವೇಶ್ ತಿರುಚಿತ್ರಂಬಲಂ